ದೌರ್ಜನ್ಯ ದಬ್ಬಾಳಿಕೆ ಗೂಂಡಾಗಿರಿ ತುಂಬ ದಿನ ಉಳಿಯಲ್ಲ ನಿಮ್ಮ ಜೊತೆಗೆ ನಾವಿದ್ದೀವಿ ಈಗಾಗಲೇ ದೆಹಲಿ ಮಟ್ಟದಲ್ಲೂ ಸಹ ಎಲ್ಲರ ಗಮನಕ್ಕೂ ತಂದಿದ್ದೀನಿ ನಡೀತಾ ಇರೋಂಥ ಇಲ್ಲಿನ ಎಲ್ಲ ವಿಷಯಗಳನ್ನೂ ಸಹ ದೆಹಲಿಗೆ ತಲುಪಿಸ್ತಾ ಇದ್ದೀನಿ ಇದ್ದೀನಿ ನಿಮ್ಮ ಜೊತೆ ಪಕ್ಷ ಇದೆ ನಾವೆಲ್ಲರೂ ಇದ್ದೀವಿ ಧೈರ್ಯದಿಂದ ನಿವಿರಿ ನೀವಿರಿ ಎದುರೋಂಥದ್ದು ಏನೂ ಇಲ್ಲ ಒಬ್ಬ ಶಾಸಕನ ಹಕ್ಕನ್ನು ಕಸ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ ಒಬ್ಬ ಶಾಸಕನ ಕ್ಷೇತ್ರದಲ್ಲಿ ಬರಬಾರ್ದು ಅನ್ನೋಂಥ ಒಂದು ಸಂಚು ಮಾಡ್ತಾಯಿದ್ದಾರೆ ಬಹುಶಃ ಇಡೀ ಭಾರತದಲ್ಲಿ ಒಬ್ಬ ಶಾಸಕನ್ನು ಕ್ಷೇತ್ರದಲ್ಲಿ ಬರಬಾರ್ದು ಅಂತ ಮಾಡ್ತಾ ಇರೋದು ಇದೆ ಮೊದಲನೇದು ಯಾರೂ ಈ ಥರ ಮಾಡಿಲ್ಲ ಪ್ರಕರಣಗಳು ದಾಖಲಾಗುತ್ತೆ ಕೋರ್ಟಲ್ಲಿರುತ್ತೆ ಕೋರ್ಟ್ ತೀರ್ಮಾನಕ್ಕೆ ನಾವೆಲ್ಲರೂ ಭದ್ರಾಗಿರಬೇಕಾಗತ್ತೆ ಅದಕ್ಕೆ ಉದಾಹರಣೆ ಡಿ ಕೆ ಶಿವಕುಮಾರ್ ಅವರು ಸಹ ಅವ್ರ ಮೇಲೂ ಪ್ರಕರಣಗಳು ದಾಖಲಾಗಿ ಅವರು ಸಹ ತಿಹಾರ್ ಜೈಲಲ್ಲಿದ್ದು ಬೇಲ್ ಮೇಲೆ ಬಂದು ಅವರು ಕೇಸ್ಗಳು ಇದ್ದಾರೆ ಅವರು ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ ಅವರ ಕ್ಷೇತ್ರಕ್ಕೆ ಅವರು ಹೋಗೋದಕ್ಕೆ ಅನುಮತಿ ಸಿಗತ್ತೆ ನನ್ನ ಮೇಲೆ ಹಾಕಿರೋ ಪ್ರಕರಣ ಕೋರ್ಟಲ್ಲಿದೆ ಸತ್ಯ ಹೊರಗಡೆ ಬರಲಿ ಎಫ್ ಎಸ್ ಎಲ್ ರಿಪೋರ್ಟ್ ಅಂತಾರೆ ಎಫ್ ಎಸ್ ಎಲ್ ರಿಪೋರ್ಟು ಕೋರ್ಟಲ್ಲಿ ಮುಂದಿನ ದಿನಗಳಲ್ಲಿ ಅದನ್ನು ವಿವಾದಗಳು ನಡೆಯುತ್ತೆ ಕೋರ್ಟು ನಾನು ತಪ್ಪಿತಸ್ಥ ತೀರ್ಪು ಕೊಟ್ಟಿದ್ದ ದಿಸ ಅದಕ್ಕೆ ನಾವೆಲ್ಲರೂ ಅದಕ್ಕೆ ಒಪ್ಕೊಳ್ಳಲೇಬೇಕು ಕಾನೂನುಗಿಂತ ದೊಡ್ಡವರು ಯಾರೂ ಇಲ್ಲ ನಾವೆಲ್ಲರೂ ಚಿಕ್ಕವರೇ ಆದರೆ ಸಮಾಜ ಒಬ್ಬ ಸೇವಕನಾಗಿ ಕ್ಷೇತ್ರದ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕು ಒಬ್ಬ ಶಾಸಕನ ಹಕ್ಕು ಕಸ್ಕೊಳ್ತಾ ಇದ್ದಾರೆ ಅದು ಭಾಳ ದೊಡ್ಡ ತಪ್ಪು ಮಾಡ್ತಾಯಿದ್ದಾರೆ ನನ್ನ ಮೇಲೆ ಹಲ್ಲೆ ಮಾಡೋದು ನನ್ನನ್ನು ಎದುರಿಸೋದು ಕ್ಷೇತ್ರದಲ್ಲಿ ಬರದೆ ಮಾಡೋದು ನನ್ನ ಬಗ್ಗೆ ಕೆಟ್ಟ ಪ್ರಚಾರ ಮಾಡೋದು ಇವೆಲ್ಲ ಮಾಡ್ತಾ